ಬೆಂಗಳೂರಿಂದ ನೀವು ಮಂತ್ರಾಲಯಕ್ಕೆ ಹೋಗೋದಾದ್ರೆ ಇನ್ನು ಮುಂದೆ ನೀವು ವಂದೇ ಭಾರತಲ್ಲೇ ಹೋಗ್ಬೋದು. ಇದ್ರ ಹಿಂದೆ ಕೂಡ ನಾವು ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೇವೆ. ಕಲಬುರಗಿಯಿಂದ ಬೆಂಗಳೂರು ನಡುವೆ ವಂದೇ ಭಾರತ್ ರೈಲು ಪ್ರಾರಂಭ ಆಗಿದೆ ನೋಡಿ. ಆ ರೈಲು ಮಂತ್ರಾಲಯವಾಗಿ ಹೋಗ್ತದೆ. ಅದರ ಟಿಕೆಟ್ ಬುಕಿಂಗ್ ಈಗ ಓಪನ್ ಆಗಿದೆ. ಟಿಕೆಟ್ ಪ್ರೈಸ್ ಎಷ್ಟಿದೆ ಅನ್ನೋದ್ರ ಬಗ್ಗೆ ನಾವು ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೇವೆ. ಕಲಬುರಗಿ ಮತ್ತು ಬೆಂಗಳೂರು ನಡುವೆ ಆರಂಭ ಆಗಿರೋ ವಂದೇ ಭಾರತ ರೈಲು ನಿಮ್ಗೆ ಗೊತ್ತಿರುವಂತೆ ಅದು ಒಂದು ಮಂತ್ರಾಲಯವಾಗಿ ಹೋಗೋದು, ಮಂತ್ರಾಲಯ ಆಗಿ ಹೋಗ್ತದೆ. ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ ಅಂತ ಇದೆ. ಇದು ಒಂದು 14 ಕಿಲೋಮೀಟರ್ ದೂರ ಇದೆ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ಮಠದಿಂದ. ಈ ರೈಲ್ವೆ ಸ್ಟೇಷನ್ ಆಗಿ ಹೋಗ್ತದೆ. ಈ ರೈಲ್ವೆ ಸ್ಟೇಷನ್ ಈಗ ವಂದೇ ಭಾರತದಲ್ಲಿ ಹೋಗೋದಾದ್ರೆ ಇಲ್ಲಿದೆ ನೋಡಿ, ನಾವು ಕೊಟ್ಟಿದ್ದೇವೆ ಇದರ ಟೈಮ್ ಟೇಬಲ್. SMVT Bengaluru ಮಧ್ಯಾಹ್ನ 2:40 ನೀವು ಹೊರಡ್ತೀರಾ ಬೆಂಗಳೂರಿಂದ. ನೀವು ಮಂತ್ರಾಲಯವನ್ನು ಹೋಗಿ ತಲುಪುವಾಗ ರಾತ್ರಿ 8:18 ಆಗಿರ್ತದೆ. ರಾತ್ರಿ 8:18 ಹೋಗಿ ತಲುಪ್ತೀರಾ. 5:38 ನೀವು ಹೋಗಿ ತಲುಪಬಹುದಾಗಿದೆ. ಈ ಟ್ರೈನ್ ಗುರುವಾರ ಒಂದು ಇರೋದಿಲ್ಲ, ಬೇರೆ ಎಲ್ಲ ದಿವಸ ಕೂಡ ಇರ್ತದೆ. ಈ ಟ್ರೈನ್ನ ಟಿಕೆಟ್ ಪ್ರೈಸ್ ಬಗ್ಗೆ ನೋಡೋದಾದ್ರೆ ಚೇರ್ ಕಾರ್ ಆದರೆ 1175 ರೂಪಾಯಿ ಆಗ್ತದೆ. ಇದು ಫುಡ್ ಇನ್ಕ್ಲೂಡ್ ಆಗಿರ್ತದೆ. ಫುಡ್ ಬೇಡ ಅಂತಂದರೆ ನೀವು ಅದನ್ನ ಬುಕ್ಕಿಂಗ್ ಮಾಡುವಾಗಲೇ ಸೆಲೆಕ್ಟ್ ಮಾಡ್ಬೋದು, ನಿಮ್ಗೆ ಅವಾಗ ಕಡಿಮೆ ಆಗ್ತದೆ. ಇನ್ನು ಎಕ್ಸಿಕ್ಯೂಟಿವ್ ಕ್ಲಾಸಲ್ಲಾದರೆ 2110 ರೂಪಾಯಿ ಆಗ್ತದೆ. ಇದರಲ್ಲಿ ಕೂಡ ಫುಡ್ ಇನ್ಕ್ಲೂಡ್ ಆಗಿರ್ತದೆ. ಅದನ್ನು ಕೂಡ ಬೇಡ ಅಂತ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಕಡಿಮೆ ಆಗ್ತದೆ. ಇನ್ನು ಈ ರೀತಿಯಲ್ಲಿ ನೀವು ಈ ಪ್ರೈಸಲ್ಲಿ ಬೆಂಗಳೂರಿಂದ ನೀವು ಮಂತ್ರಾಲಯಕ್ಕೆ ಹೋಗೋದಾದರೆ ಆಗ್ತದೆ ಟಿಕೆಟ್ ಪ್ರೈಸ್. ಮಂತ್ರಾಲಯದಿಂದ ಇನ್ನು ರಿಟರ್ನ್ ಬರೋದ್ರ ಬಗ್ಗೆ ನೋಡೋದಾದರೆ ಅದರಲ್ಲಿ ಕೂಡ ಟಿಕೆಟ್ ಪ್ರೈಸಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ತದೆ. ಮೊದಲು ನಾವು ಟೈಮ್ ಟೇಬಲ್ ನೋಡೋದಾದರೆ ಟ್ರೈನ್ ಶುಕ್ರವಾರ ಒಂದು ಇರೋದಿಲ್ಲ, ಬೇರೆ ಎಲ್ಲ ದಿವಸ ಕೂಡ ಇರ್ತದೆ. ಅಲ್ಲಿಂದ ಇಲ್ಲಿಗೆ ಮಂತ್ರಾಲಯದಿಂದ ಬೆಂಗಳೂರಿಗೆ ಬೆಳಿಗ್ಗೆ 7:10 ಮಂತ್ರಾಲಯಕ್ಕೆ ಟ್ರೈನ್ ಬರ್ತದೆ. ಆ ರೈಲಲ್ಲಿ ನೀವು ಬೆಂಗಳೂರಿಗೆ ಬಂದು ತಲುಪುವಾಗ ಮಧ್ಯಾಹ್ನ 2 ಗಂಟೆ ಆಗ್ತದೆ. ಈ ರೀತಿಯಲ್ಲಿ ಇದರ ಟೈಮ್ ಟೇಬಲ್ ಇದೆ, ನೋಡ್ಬೋದು. ಯಾವುದೆಲ್ಲ ರೈಲ್ವೆ ಸ್ಟೇಷನ್ಗಳಾಗಿ ಬರ್ತದೆ ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದೇವೆ. ಇದರ ಟಿಕೆಟ್ ಪ್ರೈಸ್ ನೋಡೋದಾದ್ರೆ ಚೇರ್ ಕಾರಲ್ಲಾದರೆ, ಚೇರ್ ಕ್ಲಾಸಲ್ಲಾದರೆ 1230 ರೂಪಾಯಿ ಆಗ್ತದೆ. ಫುಡ್ ಕೂಡ ಇನ್ಕ್ಲೂಡ್ ಆಗಿರ್ತದೆ. ಇನ್ನು ಎಕ್ಸಿಕ್ಯೂಟಿವ್ ಕ್ಲಾಸಲ್ಲಾದರೆ 2160 ರೂಪಾಯಿ ಆಗ್ತದೆ. 2160 ರೂಪಾಯಲ್ಲಿ ನೀವು ಬರ್ಬೋದು. ಇದರಲ್ಲಿ ಕೂಡ ಫುಡ್ ಇನ್ಕ್ಲೂಡ್ ಆಗಿರ್ತದೆ. ಈ ರೀತಿಯಲ್ಲಿ ಇದರ ಟಿಕೆಟ್ ಪ್ರೈಸ್ ಇದೆ. ಟ್ರೈನ್ ಶುಕ್ರವಾರ ಒಂದು ಇರೋದಿಲ್ಲ. ಬೆಂಗಳೂರಿನಿಂದ ಮಂತ್ರಾಲಯಕ್ಕೆ ಗುರುವಾರ ಇರೋದಿಲ್ಲ. ಮಂತ್ರಾಲಯದಿಂದ ಬೆಂಗಳೂರಿಗೆ ಶುಕ್ರವಾರ ಇರೋದಿಲ್ಲ. ಈ ರೀತಿಯಲ್ಲಿ ನೀವು ಈ ಟ್ರೈನ್ ಮೂಲಕ ಹೋಗಿ ಬರೋದಾದ್ರೆ ಈ ಟ್ರೈನ್ ಮೂಲಕ ಹೋಗಿ ಬರ್ಬೋದು. ಇದಲ್ಲದೆ ಕಲಬುರಗಿ ಹೋಗೋದಾದ್ರೆ ಟಿಕೆಟ್ ಪ್ರೈಸ್ ಎಷ್ಟಾಗ್ತದೆ ಅನ್ನೋದ್ರ ಬಗ್ಗೆ ಇದರ ಹಿಂದಿನ ವಿಡಿಯೋದಲ್ಲಿ ಕೂಡ ನಾವು ಮಾಹಿತಿ ನೀಡಿದ್ದೇವೆ. ಆ ವಿಡಿಯೋನ ಕೂಡ ಮಿಸ್ ಮಾಡದೆ ನೋಡಿ, ಅಲ್ಲಿ ನಾವು ಸಂಪೂರ್ಣವಾದ ಮಾಹಿತಿ ನೀಡಿದ್ದೇವೆ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.